ಕನಕಪುರ ಬಂಡೆಗೆ ಇವತ್ತೇ ದೀಪಾವಳಿ, ಇವತ್ತೇ ದೀಪಾವಳಿ ಹಬ್ಬದ ಸಂಭ್ರಮ dk shivakumar ಅವರ ಪಾಲಿಗೆ ಒದಗಿ ಬಂದಿದೆ. ಯಾಕಂದ್ರೆ 50 ದಿನಗಳಿಂದ ಜೈಲು ಪಾಲಾಗಿದ್ದ dk shivakumar ಅವರು ಇವತ್ತು ಜಾಮೀನನ್ನ ಪಡ್ಕೊಂಡು ಹೊರ ಬರ್ತಾರೆ. ಒಂದು ರೀತಿಯ ಎಲ್ಲಾ ಕಾನೂನು ಪ್ರಾಸೆಸ್ ಗಳನ್ನ ಮುಗಿಸ್ಬೇಕು. ಯಾಕಂದ್ರೆ ಆಲ್ರೆಡಿ ಷರತ್ತುಬದ್ಧ ಜಾಮೀನನ್ನ ನೀಡಿರೋದು ದೆಹಲಿ ಹೈಕೋರ್ಟ್. ಕನಕಪುರದಲ್ಲಿ ಡಿಕೆಶಿ ಸ್ವಾಗತಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗ ಮಾಡಿಕೊಳ್ಳಲಾಗ್ತಾ ಇದೆ. ಒಂದ್ ಕಡೆ ಈಗಾಗಲೇ ಕನಕಪುರ ಬಂಡೆಗೆ ಷರತ್ತುಬದ್ಧ ಜಾಮೀನು ನೀಡಿದಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ವಿಚಾರಗಳಲ್ಲಿ ಮೆನ್ಷನ್ ಮಾಡಿದೆ ಕೋರ್ಟ್. ಡಿಕೆಶಿಯನ್ನ ಮತ್ತೆ ಬಂಧಿಸಿದ್ರೆ ಕೋರ್ಟ್ಗೆ ತಿಳಿಸಬೇಕು, ಅರೆಸ್ಟ್ ಮಾಡುವ ಮೊದಲು ಕೋರ್ಟ್ಗೆ ತಿಳಿಸಿ ಅವರನ್ನ ಬಂಧಿಸಬೇಕು. ಇಡಿ ಪರ ವಕೀಲರಿಗೂ ಹೈಕೋರ್ಟ್ ಖಡಕ್ ಸೂಚನೆಯನ್ನ ಈಗ ನೀಡಿದೆ. ಈ ಒಂದು ವಿಚಾರದ ಜೊತೆಗೆ ಅನೇಕ ಷರತ್ತುಗಳನ್ನ ಕೂಡ ವಿಧಿಸಿದೆ. ಯಾವ ಕಾರಣಕ್ಕಾಗಿ ಡಿಕೆಶಿಗೆ ಈಗ ಜಾಮೀನು ಮಂಜೂರಾಗಿದೆ ಅನ್ನೋದ ಮುಖ್ಯ ಕಾರಣವೇ ಅನಾರೋಗ್ಯದ ಕಾರಣವನ್ನ ಇಟ್ಟುಕೊಂಡು dk shivakumar ಅವರಿಗೆ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಕೋರ್ಟ್ ಹಾಲಲ್ಲೇ ಡಿಕೆ ಸುರೇಶ್ ಆನಂದ ಬಾಷ್ಪವನ್ನ ಈ ಸಂದರ್ಭದಲ್ಲಿ ಸುರಿಸಿದ್ದಾರೆ. ಒಂದ್ ರೀತಿಯಲ್ಲಿ ಬಹಳ ದಿನಗಳಿಂದ ಕಾಯ್ತಾ ಇದ್ರು. ಕನಕಪುರದ ಕಬ್ಬಾಳಮ್ಮ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗಿದೆ. ಡಿಕೆ ತಾಯಿಯಿಂದ ಕಬ್ಬಾಳಮ್ಮನಿಗೆ ಪೂಜೆಯನ್ನ ಸಲ್ಲಿಕೆ ಕೂಡ ಮಾಡಲಾಗಿದೆ. ಕನಕಪುರದ ವಿಚಾರ ಇದಾದ್ರೆ ಇನ್ನೊಂದ್ ಕಡೆ ದೆಹಲಿ ಹೈಕೋರ್ಟ್ ಅಲ್ಲಿ dk shivakumar ಅವರಿಗೆ ಷರತ್ತುಬದ್ಧ ಜಾಮೀನು ಕೊಟ್ಟಿದ್ದು 25 ಲಕ್ಷ ರೂಪಾಯಿ ಶ್ಯೂರಿಟಿ ಬಾಂಡ್, ಇಬ್ಬರ ಒಂದು ಶ್ಯೂರಿಟಿ ಕೂಡ ಬೇಕಾಗತ್ತೆ ಅನ್ನೋದನ್ನ ಕೂಡ ಈಗಾಗಲೇ ಹೇಳಿದೆ. ಎಲ್ಲಾ ಪ್ರಾಸೆಸ್ ಇವತ್ತು ಸಂಜೆ 5 ಗಂಟೆಯ ಒಳಗೆ ಮುಗಿಬೇಕು. ಆನಂತರ ಈ ಎಲ್ಲಾ ಕಾನೂನು ಪ್ರಾಸೆಸ್ಗಳು ಮುಗಿದ್ರೆ ಸಂಜೆ 7 ಗಂಟೆಯವರೆಗೂ ಕೂಡ dk shivakumar ಅವರನ್ನ Tihar ಜೈಲಿನಿಂದ ಬಿಡುಗಡೆಗೊಳಿಸುವಂತಹ ಸಾಧ್ಯತೆ ಕೂಡ ಇದೆ. ಸೊ ಈಗಾಗಲೇ ಕನಕಪುರದಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ ಇವತ್ತೇ ಆರಂಭ ಆಗಿದೆ. ಆಲ್ರೆಡಿ ಅವರನ್ನ ಸ್ವಾಗತಿಸೋದಕ್ಕೆ ಸಕಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿದ್ದು ಒಂದು ಕಡೆ ಆದ್ರೆ, dk shivakumar ಅವರಿಗೆ ಜಾಮೀನು ಯಾವಾಗ ಸಿಕ್ತು ಅನ್ನುವಂತಹ ಒಂದು ತೀರ್ಪನ್ನ ನ್ಯಾಯಾಧೀಶರಾಗಿರುವಂತಹ ಸುರೇಶ್ ಕುಮಾರ್ ಕೈಟ್ ಓದಿದ್ರು. ಆವಾಗ್ಲೇ ಡಿಕೆ ಸುರೇಶ್ ಅವರಲ್ಲಿ ಕಣ್ಣೀರಾದ್ರು ಒಂದ್ ರೀತಿಯಲ್ಲಿ ಆನಂದ ಬಾಷ್ಪ ಅವರಲ್ಲಿ ಕಾಣಿಸಿದ್ದನ್ನ ಕೂಡ ನಾವು ಗಮನಿಸಬಹುದು. ಷರತ್ತುಬದ್ಧ ಜಾಮೀನನ್ನ ಕೋರ್ಟ್ ಈಗ ನೀಡಿದೆ. ಆ ಷರತ್ತುಗಳು ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಪಾಸ್ಪೋರ್ಟ್ ಅನ್ನ ಕೂಡ ಕೊಡುವಂತಹದನ್ನ ಕೂಡ ಈಗಾಗಲೇ ಹೇಳಲಾಗಿದೆ. ಪಾಸ್ಪೋರ್ಟ್ ಜಪ್ತಿ ಮಾಡಿದ್ರೆ ಅದನ್ನ ಕೋರ್ಟ್ಗೆ ಕೊಡಬೇಕಾಗತ್ತೆ. ಒಂದು ವೇಳೆ ಕೋರ್ಟ್ ಸೂಚನೆಯಂತೆ ಇಂತಿಷ್ಟು ಹಣವನ್ನ ಅಂತ ಹೇಳಿ ಸೆಕ್ಯೂರ್ ಅಂದ್ರೆ ಅವರಿಗೆ ಡೆಪಾಸಿಟ್ ಕೂಡ ಮಾಡ್ಬೇಕಾಗತ್ತೆ ಅನ್ನೋದನ್ನ ಹೇಳಿದೆ.